ಎಲ್ಲ ಗ್ರಹಗಳವರಿಗೂ ಅನುಕೂಲ ಆಗೋ ಬಹಳ ಸಂಭವನೀಯತೆಗಳಿದೆ, ಎಲ್ಲ ನಕ್ಷತ್ರಗಳವರಿಗೂ, ಎಲ್ಲ ರಾಶಿಗಳವರಿಗೂ. ಇದಕ್ಕೆ ಮೂಲ ಕಾರಣ ಈಗ ಕೆಲವು ದಿನಗಳ ಹಿಂದೆ, ನಾಲ್ಕು ದಿನಗಳ ಹಿಂದೆ, ಇವತ್ತು ಇಪ್ಪತ್ನಾಲ್ಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಶ್ವಿನಿ ನಕ್ಷತ್ರ ನಡೀತಾ ಇದೆ. ಇವತ್ತಿಗೆ ನಾಲ್ಕು ದಿನದ ಕೆಳಗೆ ವೃಷಭ ರಾಶಿಯಲ್ಲೇ ಗುರು ನಕ್ಷತ್ರ ಪರಿವರ್ತನೆ ಆಯಿತು. ರೋಹಿಣಿ ನಕ್ಷತ್ರದಲ್ಲಿದ್ದಂಥ ಗುರು ಮೃಗಶಿರ ನಕ್ಷತ್ರಕ್ಕೆ ಬದಲಾವಣೆ ಆದರು. ಅದು ಇಪ್ಪತ್ತೊಂದು ಆಗಸ್ಟಿಂದ ಇಪ್ಪತ್ತೆಂಟು ನವೆಂಬರ್ವರೆಗೆ ನೂರು ದಿನಗಳ ಕಾಲ ಇರ್ತಕ್ಕಂಥ ಒಂದು ದೀರ್ಘಾವಧಿಯಾಗಿದೆ. ಇದರಲ್ಲಿ ಬಹಳಷ್ಟು ಜನರಿಗೆ ಅನುಕೂಲ ಆಗಲಿಕ್ಕಿದೆ. ಮೇಷರಾಶಿಯವರಿಗೆ, ಪ್ರತಿ ಹನ್ನೆರಡು ರಾಶಿಯವರಿಗೂ, ಮೇಷರಾಶಿಯಿಂದ ಮೀನರಾಶಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ, ಯಾಕೆಂದರೆ ಗುರು ಕಾರಕ ಗ್ರಹ, ಅವರು ಮಂಗಳನದೇ ನಕ್ಷತ್ರ, ಕುಜನದೇ ನಕ್ಷತ್ರ ಆದ ಮೃಗಶಿರ ನಕ್ಷತ್ರದೊಂದಿಗೆ ನಕ್ಷತ್ರದಲ್ಲಿ ಪ್ರವೇಶ ಮಾಡಿರೋದ್ರಿಂದ ಇನ್ನು ನೂರು ದಿನಗಳ ಕಾಲ ಬಹಳಷ್ಟು ಶುಭ ಉಂಟಾಗಲಿದೆ. ಅದರಲ್ಲೂ ಅವರ ದೃಷ್ಟಿ ಎರಡನೇ ಮನೆಯಾದ ಮಿಥುನ ರಾಶಿ ಮೇಲಿರೋದ್ರಿಂದ, ಐದನೇ ಮನೆಯಾದ ಕನ್ಯಾ ರಾಶಿ ಮೇಲಿರೋದ್ರಿಂದ, ವೃಶ್ಚಿಕ ರಾಶಿ ಮೇಲಿರೋದ್ರಿಂದ, ಮಕರ ರಾಶಿ ಮೇಲಿರೋದ್ರಿಂದ ಬಹಳ ಅನುಕೂಲ ಆಗಲಿಕ್ಕಿದೆ. ಒಟ್ಟು ಹೆಚ್ಚಾನೆಚ್ಚು ಎಲ್ಲ ನಕ್ಷತ್ರದವರಿಗೂ ಎಲ್ಲ ರಾಶಿಯವರಿಗೂ ಬಹಳ ಅನುಕೂಲಗಳಾಗಲಿಕ್ಕಿದೆ. ಇದೊಂದೇ ಪರಿವರ್ತನೆ ಅಲ್ಲ, ಇದರ ಜೊತೆಯಲ್ಲಿ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಆಗಸ್ಟ್ ಬುಧ ವಕ್ರಗತಿಯಲ್ಲಿ ಕಟಕ ರಾಶಿಗೆ ಪ್ರವೇಶ ಮಾಡ್ತಿದ್ದಾರೆ. ಸಿಂಹದಲ್ಲಿದ್ದಂಥ ಬುಧ ಹಿಂಚಲನೆಯಲ್ಲಿ ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಅದು ಸಹ ಕೆಲವಾರು ನಕ್ಷತ್ರಗಳವರಿಗೆ, ಕೆಲವಾರು ರಾಶಿಗಳವರಿಗೆ ಬಹಳ ಅನುಕೂಲ ಆಗಲಿಕ್ಕಿದೆ. ಇನ್ನು ನಾಳೆ ಭಾನುವಾರ, ನಾಡಿದ್ದು ಸೋಮವಾರ ಶುಕ್ರ ಕನ್ಯಾ ರಾಶಿಗೆ ಪ್ರವೇಶ ಮಾಡಿ ಅಲ್ಲಿ ನೀಚನಾಗ್ತಾನೆ. ಶುಕ್ರ ನೀಚ ಆದರೂ ಕೂಡ ಅದೂ ಸಹ ಬಹಳಷ್ಟು ರಾಶಿ ನಕ್ಷತ್ರದವರಿಗೆ ಅನುಕೂಲ ಆಗಲಿಕ್ಕಿದೆ. ಇದೆಲ್ಲದರ ಜೊತೆಯಲ್ಲಿ ಇಪ್ಪತ್ತೆಂಟನೇ ತಾರೀಕು ವೃಷಭ ರಾಶಿಯಲ್ಲೇ ಗುರುವಿನ ಜೊತೆಯಲ್ಲೇ ಇದ್ದಂಥ ಕುಜ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾರೆ. ಮೃಗಶಿರ ನಕ್ಷತ್ರಕ್ಕೆ ಮಿಥುನ ರಾಶಿ ಪ್ರವೇಶ ಮಾಡ್ತಾರೆ. ಮಿಥುನ ರಾಶಿಯ ಕುಜ ಕೂಡ ಬಹಳಷ್ಟು ಬದಲಾವಣೆಗಳನ್ನು ತರಲಿಕ್ಕಿದೆ. ಇಲ್ಲಿ ನಾಲ್ಕು ಒಳ್ಳೆಯ ಗ್ರಹಗಳ ಪರಿಚಲನೆ ಉಂಟಾಗಿದೆ. ಉತ್ತರಾಭಾದ್ರ ನಕ್ಷತ್ರದಲ್ಲಿ ರಾಹು ಬೇರೆ. ಮಿಥುನ ರಾಶಿಯವರಿಗೆ ದಸ್ಕ ರಾಹು, ರಾಹು ದಸ್ಮೆ ದುನಿಯಾ ವಶ್ಮೆ ಅಂಥೇಳಿ, ಹತ್ತರಲ್ಲಿ ರಾಹು ಇದ್ದರೆ ಪ್ರಪಂಚ ವಶದಲ್ಲಿರ್ತದೆ ಅಂಥೇಳಿ ಬಹಳಷ್ಟು ಅನುಕೂಲಗಳಾಗೋ ಎಲ್ಲ ನಿರೀಕ್ಷೆಗಳು, ಎಲ್ಲ ಸಾಧ್ಯತೆಗಳು ಕೂಡಿ ಬರ್ತಾ ಇದೆ. ಒಳ್ಳೆಯದಾಗಲಿ ಅಂತ ಹಾರೈಸೋಣಂತೆ. ಜೊತೆಯಲ್ಲೇ ಹತ್ತಿರದಲ್ಲೇ ಇದೆಲ್ಲವೂ ಈ ಇಪ್ಪತ್ತು ಆಗಸ್ಟಿಂದ ಇಪ್ಪತ್ತೆಂಟು ಆಗಸ್ಟ್ ಒಳಗಡೆ ಆಗ್ತಕ್ಕಂಥ ಗ್ರಹಗತಿಗಳ ಬದಲಾವಣೆಗಳು. ಗುರು ಬದಲಾವಣೆ ರೋಹಿಣಿ ನಕ್ಷತ್ರದಿಂದ ಮೃಗಶಿರ ನಕ್ಷತ್ರಕ್ಕೆ, ಬುಧ ಬದಲಾವಣೆ ಹದಿನಾರನೇ ತಾರೀಕು ರವಿ ಬದಲಾವಣೆ. ರವಿ ಸ್ವಕ್ಷೇತ್ರವಾದ ಸಿಂಹರಾಶಿಗೆ ಬಂದಿರತಕ್ಕಂಥದ್ದು ಬಹಳಷ್ಟು ಅನುಕೂಲ ಆಗ್ತದೆ. ಸಿಂಹರಾಶಿಯವರಿಗೂ, ಕಟಕ ರಾಶಿಯವರಿಗೂ, ಮಿಥುನ ರಾಶಿಯವರಿಗೂ ಸೇರಿದಂತೆ ಬಹಳಷ್ಟು ನಕ್ಷ ಬಹಳಷ್ಟು ರಾಶಿಗಳಿಗೆ, ಬಹಳಷ್ಟು ನಕ್ಷತ್ರಗಳಿಗೆ ಅನುಕೂಲವಾಗಲಿಕ್ಕಿದೆ ರವಿ ಬದಲಾವಣೆ.
ಕೇತು ಬದಲಾವಣೆ, ಇವೆಲ್ಲವೂ ಅನುಕೂಲವಾಗಲಿಕ್ಕಿದೆ. ಹತ್ತಿರದಲ್ಲೇ ಏಳನೇ ತಾರೀಕು ಸೆಪ್ಟೆಂಬರ್ ಸ್ವಾತಿ ನಕ್ಷತ್ರ, ಭಾದ್ರಪದ ಮಾಸದ ಚೌತಿ. ಭಾದ್ರಪದ ಮಾಸದ ಚೌತಿಯಂದು ಗಣಪತಿ ಜಯಂತಿ, ಗಣೇಶ್ ಜಯಂತಿ ಅಥವಾ ಗಣೇಶೋತ್ಸವ, ಅದು ಸ್ವಾತಿ ನಕ್ಷತ್ರ. ಗಣೇಶಂದು ಸ್ವಾತಿ ನಕ್ಷತ್ರ. ನಿಮ್ಮೆಲ್ಲರಿಗೂ ಬಹಳಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ? ಸ್ವಾತಿ ನಕ್ಷತ್ರ ತುಲಾರಾಶಿಯವರು ಗಮನಕ್ಕೆ ತಗೊಳ್ಬೇಕು, ಸಂಭ್ರಮ ಪಡಬೇಕು, ಮತ್ತು ಧ್ಯಾನದಲ್ಲಿಟ್ಕೋಬೇಕು. ಬುದ್ಧಿವಂತ ಗಣೇಶ, ಜ್ಞಾನಿ, ವಿವೇಕಿ. ಗಣೇಶನ ಹೆಸರು ತನುಷ ಅಂತ ಹೇಳಿ, ತನುಷ್, ತನುಷ ಅಂತ ಹೇಳಿ. ತನುವಿನಿಂದ ಆಗಲ್ಪಟ್ಟವನು, ತನುವಿನಿಂದ ಹುಟ್ಟಿದವನು, ತನುವಿನಿಂದ ಆಗಲ್ಪಟ್ಟವನು ತನುಷ ಅಂತ ಹೇಳಿ. ಸ್ವಾತಿ ನಕ್ಷತ್ರ ತುಲಾರಾಶಿ. ಇವರಿಗೂ ಸಹ ಶುಭ ಸುದ್ದಿ, ಒಳ್ಳೆಯದಾಗಲಿಕ್ಕಿದೆ. ಗಣೇಶೋತ್ಸವ, ಗಣೇಶನ ಜಯಂತಿ ದಿವಸ ಏಳನೇ ತಾರೀಕು ಚೌತಿ, ಭಾದ್ರಪದ ಮಾಸ ಚೌತಿ, ಭಾದ್ರಪದ ಶುಕ್ಲ ಚೌತಿ, ಮಧ್ಯಾಹ್ನ ಹನ್ನೆರಡು ಮೂವತ್ತ್ನಾಲ್ಕರ ನಂತರ ಸ್ವಾತಿ ನಕ್ಷತ್ರ ಕೂಡಲಿದೆ. ಅದರ ನಂತರವೇ ಅಲ್ಲಿಂದಲೂ ಬಹಳಷ್ಟು ಜನಕ್ಕೆ ಬಹಳ ಅನುಕೂಲಗಳಾಗ್ತದೆ. ಬಹಳಷ್ಟು ರಾಶಿಯವರು, ಅದರಲ್ಲೂ ಎಲ್ಲರ ಹೆಸರು ಹೇಳೋದು ಬೇಡ, ಬಹಳಷ್ಟು ರಾಶಿಯವರು ಬಹಳಷ್ಟು ತೊಂದರೆಗಳನ್ನು, ತಡೆಗಳನ್ನು, ಅಡೆತಡೆಗಳನ್ನು, ವಿಘ್ನಗಳನ್ನು ಎದುರಿಸಿದ್ರಿ. ಈಗ ಇನ್ನು ಕೆಲವೇ ಸಮಯದಲ್ಲಿ ಆ ವಿಘ್ನಗಳು ಕಡಿಮೆ ಆಗಲಿವೆ, ಮಾರ್ಗಗಳು ಕಾಣಿಸಲಿವೆ, ಅನುಕೂಲ ಆಗಲಿಕ್ಕಿದೆ. ನೀವು ನಮ್ಮ ವಿಶ್ವಬಂಧು ಚಾನಲ್ನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತರಲ್ಲಿ ನುಡಿದಂಥ ಭವಿಷ್ಯವಾಣಿಗಳು ಎಷ್ಟು ಸಟೀಕಾಗಿ, ಎಷ್ಟು ನಿಖರವಾಗಿ ಸರಿಯಾಗಿ ನಡೆದಿದೆ ಅನ್ನೋದನ್ನು ಹೋಗಿ ನೋಡಿ. ಏನು ಹೇಳಿದೆ, ಈಗ ಹೇಗೆ ಹೇಳ್ತಾ ಇದೆ ಹಾಗೇನೆ. ಇದು ಅಭಯ ನೀಡಲಿಕ್ಕಷ್ಟೇ ಇದೊಂದು ವಿಡಿಯೋ. ಮತ್ತು ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ. ಸರ್ವೇ ಸಜ್ಜನಾಃ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರ ಸಂಕಷ್ಟಗಳು ಕಳೀಲಿ, ಎಲ್ಲರ ದುಃಖಗಳು ಕಳೀಲಿ, ಸುಖ, ಸಮೃದ್ಧಿ, ನೆಮ್ಮದಿ, ಸೌಭಾಗ್ಯಗಳು, ಆರೋಗ್ಯ ನಿಮ್ಮೆಲ್ಲರಲ್ಲಿ ನೆಲೆಸಲಿ. ಈ ವಿಡಿಯೋವನ್ನು ಯಾರ್ಯಾರು ನೋಡ್ತೀರಾ ನಿಮ್ಮೆಲ್ಲರಲ್ಲೂ ಈ ಎಲ್ಲವೂ ನೆಲೆಸಲಿ. ಇನ್ನು ಮುಂದೆ ಉತ್ತರೋತ್ತರ ಅಭಿವೃದ್ಧಿ ಉಂಟಾಗಲಿ ಅಂಥೇಳಿ ಹಾರೈಸ್ತಾ ತಾಯಿ ಗಾಯತ್ರಿ ಮಾತೆಯ ಆಶೀರ್ವಾದಗಳೊಂದಿಗೆ ನಿಮ್ಮೆಲ್ಲರಿಗೂ ಶುಭ ಉಂಟಾಗಲಿ. ಶುಭಮಸ್ತು. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಶುಭಮಸ್ತು, ಶುಭಮಸ್ತು ಬಂಧುಜನಗಳೇ.